ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಭಯೋತ್ಪಾದಕ ದಾಳಿಯ ನಂತರ ಭಾರತದಾದ್ಯಂತ ಮುಸ್ಲಿಂ ವಿರೋಧಿ ದ್ವೇಷ ಹಲ್ಲೆ ಘಟನೆಗಳಲ್ಲಿ ತೀವ್ರ ಏರಿಕೆ ದಾಖಲಾಗಿದೆ. ಪಹಲ್ಗಾಮ್ ದಾಳಿಯ ಬಳಿಕ ಮೇ ಎಂಟರ ವೇಳೆಗೆ ದೇಶದಾದ್ಯಂತ ಕನಿಷ್ಠ ಒಂದೂರ ಎಂಬತ್ನಾಲ್ಕು ದ್ವೇಷ ಘಟನೆಗಳು ಸಂಭವಿಸಿವೆ. ಇದರಲ್ಲಿ ಒಂದೂರ ಆರು ಘಟನೆಗಳು ಪಹಲ್ಗಾಮ್ ದಾಳಿಯಿಂದ ಉಂಟಾದ ಕೋಮು ಉದ್ವಿಗ್ನತೆಗೆ ನೇರವಾಗಿ ಸಂಬಂಧಿಸಿವೆ ಎಂದು ನಾಗರಿಕ ಹಕ್ಕುಗಳ ರಕ್ಷಣಾ ಸಂಘ ಬಿಡುಗಡೆ ಮಾಡಿದ ವರದಿ ಹೇಳಿದೆ. ಪಹಲ್ಗಾಮ್ ನಂತರದ ದ್ವೇಷ ಎಪಿಸಿಆರ್ ವರದಿಯು ಹಲವಾರು ರಾಜ್ಯಗಳಲ್ಲಿ, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ಚಾಲ್ತಿಯಿರುವ ಭಯ ಮತ್ತು ಹಗೆತನದ ವಾತಾವರಣದ ಕರಾಳ ಚಿತ್ರವನ್ನು ಚಿತ್ರಿಸುತ್ತದೆ. ವರದಿಯು ತನ್ನ ಸಂಶೋಧನೆಗಳನ್ನು ಸಾಂಪ್ರದಾಯಿಕವಾಗಿ ಅಂದಾಜು ಎಂದು ಕರೆದಿದೆ. ಇದು ವ್ಯಾಪಕವಾದ ಕಡಿಮೆ ವರದಿ ಮತ್ತು ತಳಮಟ್ಟದ ದಾಖಲಾತಿಗಳಲ್ಲಿನ ಮಿತಿಗಳನ್ನು ಉಲ್ಲೇಖಿಸುತ್ತದೆ. ಆದಾಗ್ಯೂ, ದ್ವೇಷಪೂರಿತ ಘಟನೆಗಳಿಂದ ಕನಿಷ್ಠ ಮುನ್ನೂರ ಹದಿನಾರು ವ್ಯಕ್ತಿಗಳು, ಮುಖ್ಯವಾಗಿ ಮುಸ್ಲಿಮರು, ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಪ್ರಭಾವಿತರಾಗಿದ್ದಾರೆ ಎಂದು ವರದಿಯಾಗಿದೆ. ಭೌಗೋಳಿಕ ಹರಡುವಿಕೆ ಮತ್ತು ರಾಜಕೀಯ ಮಾದರಿಗಳು, ಘಟನೆಗಳ ಸ್ವರೂಪ ಮತ್ತು ವರ್ಗೀಕರಣ. ಎಂಬತ್ನಾಲ್ಕು ದ್ವೇಷ ಭಾಷಣಗಳ ಪ್ರಕರಣಗಳು, ಅರವತ್ನಾಲ್ಕು ಬೆದರಿಕೆ ಪ್ರಕರಣಗಳು, ನಲವತ್ತೆರಡು ಕಿರುಕುಳ ಕಿರುಕುಳ ಪ್ರಕರಣಗಳು, ಮೂವತ್ತೊಂಬತ್ತು ದಾಳಿಗಳು ನಡೆದಿವೆ.